ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಷ್ಟೇ ಅಲ್ಲ, ರಾಜಾತಿಥ್ಯ ನೀಡಲಾಗ್ತಿದೆ ಎನ್ನುವ ಆರೋಪ ಕೇಳಿ ಬಂದಿತ್ತು. ಈ ಸಂಬಂಧ ತನಿಖೆ ಕೂಡ ನಡೀತಿದೆ. ಇದರ ನಡುವೆ ಶಂಕ್ ಕೈಯಲ್ಲಿ ಮೊಬೈಲ್ ಇದ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದೀಗ ಜೈಲಿನಲ್ಲಿ ಐಸಿಎಸ್ ಬಿಸ್ನೆಸ್ಗೆ ಎಸ್ಪಿ ಬ್ರೇಕ್ ಹಾಕಿದ್ದಾರೆ. ಅಕ್ರಮಗಳ ಎಲ್ಲ ಬಾಗಿಲನ್ನ ಮುಚ್ಚಿಸಿರೋ ಮುಖ್ಯ ಜೈಲಾಧಿಕಾರಿ ಅಂಶು ಕುಮಾರ್ ಐಸಿಸ್ ಶವರ್ಮಾ ಬಿಸ್ನೆಸ್ಗೂ ಬ್ರೇಕ್ ಹಾಕಿದ್ದಾರೆ. ಶಕೀಲ್ ಹಮೀದ್ ಮನ್ನಾ ಎಂಬಾತ ಜೈಲಿನಲ್ಲಿ ಇದ್ದುಕೊಂಡೇ ಚಿಕನ್, ಮಟನ್, ಶವರ್ಮಾ ಮಾರ್ತಿದ್ದ ಎನ್ನಲಾಗ್ತಿದೆ. ಮಾಂಸಕ್ಕಾಗಿ ಜೈಲು ಅಧಿಕಾರಿಗಳ ಜೊತೆ ಫಿಕ್ಸಿಂಗ್ ಮಾಡಿಕೊಂಡಿದ್ದ ಹೊರಗಿನಿಂದ ಮಾಂಸ ಹಾಗೂ ಕೆಲ ಐಟಂ ತರಿಸ್ತಿದ್ನಂತೆ. ಸಂಜೆ ವೇಳೆ ಜೈಲಲ್ಲಿ ಇತರ ಕೈದಿಗಳಿಗೆ ಚಿಕನ್ ಶವರ್ಮಾ, ಮಟನ್ ಶವರ್ಮಾ ಮಾರ್ತಿದ್ನಂತೆ. ದುಪ್ಪಟ್ಟು ಬೆಲೆಗೆ ಶವರ್ಮಾ ಮಾರಿ ಬಂದ ಹಣದಲ್ಲಿ ಜೈಲಾಧಿಕಾರಿಗಳಿಗೆ ಪಾಲು ಕೊಡ್ತಿದ್ದ. ವಿಚಾರ ತಿಳಿತಿದ್ದಂತೆ ನ ಶವರ್ಮಾ ವ್ಯಾಪಾರವನ್ನ ಜೈಲು ಎಸ್ಪಿ ಬಂದ್ ಮಾಡಿಸಿದ್ದಾರೆ. ಎತ್ತ ಕೊಡ್ತಿದ್ದ ಶವರ್ಮಾ ರುಚಿ ಕಂಡಿದ್ದ ಕೈದಿಗಳು ಕಂಗಾಲಾಗಿದ್ದಾರೆ.